ಅದೂ ಒಳ್ಳೆಯದೇ. ನೀನಿಲ್ಲೇ ಇರು. ನಾನು ಈ ಮುದುಕನನ್ನು ಹೊಳೆ ದಾಟಿಸಿ ಬರ್ತೇನೆ. ಕರಿಯಮ್ಮನು ತಲೆಯಾಡಿಸಿದಳು. ಬಸವೇಗೌಡನು ಮುದುಕನನ್ನು ಲೀಲಾಜಾಲವಾಗಿ ಎತ್ತಿ ಹೆಗಲ ಮೇಲೆ ಕುಳ್ಳಿರಿಸಿಕೊಂಡು ನೀರಿನಲ್ಲಿಳಿದು ಹೊರಟ. ನೂರಾರು ಸಾರಿ ಹೊಳೆಯನ್ನು ದಾಟಿರುವುದರಿಂದ ನೇರ ದಾರಿಯಲ್ಲಿ ಹೊರಟ. ಕೊಂಚ ದೂರ ಹೋಗುತ್ತಲೇ ಹೆಗಲ ಮೇಲಿದ್ದ ಮುದುಕನು ಹೀಗೆ ಹೋಗೆಂದು ಬಲಗಡೆ ಕೋಲು ತೋರಿಸಿ ಹೇಳಿದ. ಬಸವೇಗೌಡನು ಆ ಮಾರ್ಗವಾಗಿಯೇ ಹೊರಟ. ಪ್ರಾರಂಭದಲ್ಲಿ ಮುದುಕನು ಹಗುರವಾಗಿ ಕಾಣುತ್ತಿದ್ದರೂ ಹೋಗುತ್ತಿದ್ದ ಹಾಗೆ ಭಾರವಾಗುತ್ತಾ ಬಂದ. ದೃಢಕಾಯನಾಗಿದ್ದ ಬಸವೇಗೌಡನು ಮುದುಕನು ಹೇಳಿದಂತೆ ಹೋಗುತ್ತಾ ಇರಲು ನೀರಿನ ಸುಳಿಗೆ ಸಿಕ್ಕಿತು. ಬಸವೇಗೌಡನು ಆಶ್ಚರ್ಯಗೊಂಡು ಅಲ್ಲಿಯೇ ನಿಂತ. ಇನ್ನು ಹದಿನೈದು ಹೆಜ್ಜೆ ಹೋಗಿದ್ದರೆ ಇಬ್ಬರೂ ನೀರಿನ ಸುಳಿಗೆ ಸಿಕ್ಕಿ ಸಾಯುತ್ತಿದ್ದೆವೆಂದುಕೊಂಡು ಬೇರೆ ದಾರಿ ಹಿಡಿದು ಹೊರಟ. ಹೀಗೇಕಪ್ಪಾ ಹೋಗ್ತೀಯಾ, ನೆಟ್ಟಗೆ ನಡೆ. ಹೆಗಲ ಮೇಲಿದ್ದ ಮುದುಕ ಹೇಳಿದ. ಇದು ನೇರ ದಾರಿ ಅಲ್ಲ ಕಣಜ್ಜ. ಕೊಂಚ ದೂರ ಮುಂದೆ ಹೋಗಿದ್ದರೆ ನಾವಿಬ್ಬರೂ ನೀರಿನ ಸುಳಿಗೆ ಸಿಕ್ಕಿ ಸಾಯ್ತಾ ಇದ್ವಿ ಎಂದು ಬಸವೇಗೌಡನು ಹೇಳಿದ. ಸಾಯೋದೂ ಇಲ್ಲ ಏನೂ ಇಲ್ಲ. ನಾನು ಹೇಳಿದಂತೆ ನಡೆಯಪ್ಪ. ಬಸವೇಗೌಡನು ಆತನ ಮಾತನ್ನು ಲಕ್ಷಿಸದೆ ತನ್ನ ದಾರಿಯಲ್ಲೇ ಹೊರಟ. ಮುದುಕನು ಫಕಫಕನೆ ನಗೆಯಾಡಿದ. ಬಸವೇಗೌಡನಿಗೆ ಆಶ್ಚರ್ಯವಾಯಿತು. ಸಂಗಡ ಅನುಮಾನವೂ ತಲೆ ಹಾಕಿತು. ಯಾರಯ್ಯ ನೀನು, ಹೀಗೇಕೆ ನಗೆಯಾಡ್ತೀಯಾ ಎಂದು ಗಡುಸಾಗಿ ಕೇಳಿದ. ಮುದುಕನು ಹಿಂದಿನಂತೆ ಫಕಫಕನೆ ನಗೆಯಾಡಿದ್ದಲ್ಲದೆ ಮಾತನಾಡಲಿಲ್ಲ. ಮರ್ಯಾದೆಯಿಂದ ಹೇಳ್ತೀಯೋ ಇಲ್ಲವೋ? ಹೇಳದೆ ಹೋದರೆ ಇಲ್ಲೇ ನೀರಿನಲ್ಲಿ ಎತ್ತಾಕ್ತೇನೆ ನೋಡು ಎಂದು ಗದರಿದ ಬಸವೇಗೌಡ. ಈ ತಕ್ಷಣ ಮುದುಕ ವೇಷಧಾರಿಯಾಗಿದ್ದ ಸನ್ಯಾಸಿಯು ಪಿಶಾಚಿಯಾಕಾರ ತಾಳಿ ಆತನನ್ನು ನೀರಿನಲ್ಲಿ ಅದುಮಿ ಮುಳುಗಿಸಿ ಹ ಹ ಹ ಹ ಎಂದು ವಿಕಟವಾಗಿ ನಕ್ಕ. ಕರಿಯಮ್ಮನು ಗಂಡನ ದಾರಿ ಕಾಯುತ್ತಿರುವಳು. ಬಸವೇಗೌಡನನ್ನು ನೀರಿನಲ್ಲಿ ಮುಳುಗಿಸಿದ ಪಿಶಾಚಿಯು ಆತನ ರೂಪ ತಾಳಿ ಕರಿಯಮ್ಮನ ಮುಂದೆ ಬಂದು ನಿಂತಿತು. ಆದರೆ ಆಕೆಯನ್ನು ಮುಟ್ಟಲು ಪಿಶಾಚಿಗೆ ಧೈರ್ಯವಿಲ್ಲವಾಯಿತು. ತನ್ನ ಗಂಡನೇ ಬಂದನೆಂದು ತಿಳಿದ ಕರಿಯಮ್ಮನು ಮುದುಕನನ್ನು ಬಿಟ್ಟು ಬಂದಿರಾ ಎಂದು ಕೇಳಿದಳು. ಪಿಶಾಚಿಯು ಮೌನವಾಗಿ ತಲೆಯಾಡಿಸಿತೇ ವಿನಃ ಉತ್ತರವೀಯಲಿಲ್ಲ. ಯಾಕೆ ನನ್ನತ್ರ ಮಾತಾಡೋದಿಲ್ಲವೇ? ಇದ್ದಕ್ಕಿದ್ದ ಹಾಗೆ ಬದಲಾವಣೆ ಆಗಿಹೋದಿರಲ್ಲ ಯಾಕೆ? ಪಿಶಾಚಿಯು ಹೂಂ ಎಂದು ಹೇಳಿ ನೀರಿನಲ್ಲಿಳಿದು ಹೊರಟಿತು. ಕರಿಯಮ್ಮನಿಗೆ ಗಾಬರಿಯಾಯಿತು. ಇವರ ಹತ್ತಿರ ಮುದುಕನು ನನ್ನ ಮೇಲೆ ಚಾಡಿ ಹೇಳಿರಬಹುದೇ ಎಂದುಕೊಂಡಳು. ಪಿಶಾಚಿಯು ಮುಂದೆ ಹೋಗುತ್ತಿರುವುದರಿಂದ ಈಗ ಮಾತನಾಡಿ ಸುಖ ಇಲ್ಲ. ಹೊಳೆ ದಾಟಿದ ಮೇಲೆ ಮಾತನಾಡುವುದೇ ಇದೆ ಎಂದುಕೊಂಡು ಪಿಶಾಚಿಯ ಹಿಂದೆ ಹೊರಟಳು. ಪಿಶಾಚಿಯು ಈಕೆಯನ್ನು ತನ್ನ ದಾರಿಗೆ ಕರೆದುಕೊಂಡು ಹೊರಟಿತು. ಬಸವೇಗೌಡನಿಗೆ ಈಜು ಬರುತ್ತಿದ್ದುದರಿಂದ ಪಿಶಾಚಿಯಿಂದ ನೀರಿನಲ್ಲಿ ಮುಳುಗಿಸಲ್ಪಟ್ಟರೂ ನಿಮಿಷ ಮಾತ್ರದಲ್ಲಿ ಮೇಲೆದ್ದು ಕೂಗಬೇಕೆಂದು ಕೊಂಡನಾದರೂ ಸಾಧ್ಯವಾಗದೆ ಪುನಃ ನೀರಿನಲ್ಲಿ ಮುಳುಗಿ ಮೇಲೆ ಬಂದ. ತರ್ಕೀ ನಾನಿಲ್ಲಿದ್ದೀನಿ, ಹೆದರಬೇಡ ಎಂದು ಜೋರಾಗಿ ಕೂಗಿದ. ಆತನ ಕೂಗು ಕೃತಕ ಬಸವೇಗೌಡನ ಹಿಂದೆ ಬರುತ್ತಿದ್ದ ಕರಿಯಮ್ಮನಿಗೆ ಕೇಳಿಸಿತು. ಅವಳಿಗೆ ದಿಗ್ಭ್ರಮೆಯಾಗಿ ಕೂಗಿದವರು ಯಾರು, ನನ್ನ ಮುಂದೆ ಹೋಗುತ್ತಿರುವವರು ಯಾರಿರಬಹುದೆಂದು ಆಶ್ಚರ್ಯ ಹಾಗೂ ಭೀತಿಗೊಂಡಳು. ಪಿಶಾಚಿಯು ಕರೆದುಕೊಂಡು ಹೋಗುತ್ತಲೇ ಇದೆ. ಕರಿಯಮ್ಮನು ಹಿಂಬಾಲಿಸುತ್ತಲೇ ಇದ್ದಾಳೆ. ಒಂದೆರಡು ಸಾರಿ ಕೂಗಿ ಹೆಂಡತಿಗೆ ಎಚ್ಚರಿಸಿದ ಬಸವೇಗೌಡನು ಈಜುತ್ತಾ ಈ ದಡಕ್ಕೆ ಬಂದು ಹೆಂಡತಿ ಇದ್ದಲ್ಲಿಗೆ ಬಂದು ನೋಡಲು ಆಕೆ ಕಾಣಲಿಲ್ಲ. ಏನೋ ಮೋಸವಾಯಿತೆಂದುಕೊಂಡು ಸುತ್ತಮುತ್ತ ನೋಡುತ್ತಿರಲು ನೀರಿನ ನಡುವೆ ಇಬ್ಬರು ಹೋಗುತ್ತಿರುವುದನ್ನು ಕಂಡಿತು. ಜೋರಾಗಿ ಕಿರುಚಿಕೊಂಡ ಬಸವೇಗೌಡನು ಈಜಿಕೊಂಡು ಆಕೆಯಲ್ಲಿಗೆ ಹೊರಟ. ಹೊಳೆಯನ್ನು ಹಲವಾರು ಬಾರಿ ದಾಟಿ ಅನುಭವವಿದ್ದ ಕರಿಯಮ್ಮನು ಪಿಶಾಚಿಯು ಕರೆದುಕೊಂಡು ಹೋಗುತ್ತಿರುವ ತಪ್ಪು ದಾರಿಯನ್ನು ಕಂಡು ಎಚ್ಚರಿಸಬೇಕೆಂದು ಎನ್ನುತ್ತಿದ್ದ ಹಾಗೆ ಗಂಡನ ಕೂಗು ಕೇಳಿ ಏನೋ ಮೋಸವಾಯಿತೆಂದುಕೊಂಡು ಅಲ್ಲೇ ನಿಂತಳು. ಮುಂದೆ ಹೋಗುತ್ತಿದ್ದ ಪಿಶಾಚಿಯು ಹಿಂದಿರುಗಿ ನೋಡಿ ಆಕೆಯ ಬಳಿಗೆ ಬರಲು ಧೈರ್ಯ ಸಾಲದೆ ಉನ್ನತಾಕಾರವಾಗಿ ತಾಳಿ ಕೇಕೆ ಹೊಡೆಯಿತು. ಬೆಚ್ಚಿಬಿದ್ದ ಕರಿಯಮ್ಮನು ಹಿಂದಿರುಗಿ ಓಡದೆ ನಮ್ಮನ್ನು ಈ ಆಪತ್ತಿನಿಂದ ಪಾರು ಮಾಡು ಎಂದು ತನ್ನ ಮನೆದೇವರನ್ನು ಸ್ಮರಿಸಿದಳು. ಹೊಸದಾಗಿ ಮದುವೆಯಾಗಿದ್ದರೂ ಆಕೆಯಲ್ಲಿ ಪತಿವ್ರತ ಧರ್ಮ ಇದ್ದುದರಿಂದ ಪಿಶಾಚಿಗೆ ಆಕೆಯನ್ನು ಮುಟ್ಟಲು ಧೈರ್ಯವಿಲ್ಲವಾಯಿತು. ಇಂದಿಗೆ ಬದುಕಿಕೊಂಡೇ ಹೋಗು ಎಂದು ಪಿಶಾಚಿಯು ನಿಮಿಷ ಮಾತ್ರದಲ್ಲಿ ಅದೃಶ್ಯವಾಗಿ ಹೋಯಿತು. ಕರಿಯಮ್ಮನಿಗೆ ಹೋದ ಜೀವ ಬಂದಂತಾದರೂ ನಿಂತಲ್ಲಿಂದ ಕದಲಲಾಗಲಿಲ್ಲ.